ಕಡಲನಗರಿ ಕಾರವಾರದ ರವೀಂದ್ರನಾಥ್ ಟ್ಯಾಗೋರ್ ಕಡಲ ತೀರದಲ್ಲಿ ಕಳೆದ ಹಲವು ತಿಂಗಳಿನಿಂದ ಸ್ವಚ್ಛತೆ ಇಲ್ಲದೆ ಸಾರ್ವಜನಿಕರ ಟೀಕೆಗೆ ಗುರಿಯಾಗಿತ್ತು. ಜಿಲ್ಲಾಡಳಿತ ಖರೀದಿಸಿದ್ದ ಕಡಲತೀರ ಯಂತ್ರ ಹಾಳಾದ ಕಾರಣ ಸ್ವಚ್ಛತಾ ಕಾರ್ಯ ನಡೆಯುತ್ತಿದ್ದಿಲ್ಲ. ಇದೀಗ ಪುಣೆಯಿಂದ ಎಂಜಿನಿಯರ್ ಕರೆತಂದು ಎರಡು ಲಕ್ಷ ವೆಚ್ಚ ಮಾಡಿ ಬೀಚ್ ಟೆಕ್ ಎಂಬ ಯಂತ್ರವನ್ನು ದುರಸ್ತಿಪಡಿಸಲಾಗಿದೆ. ಇನ್ಮುಂದೆ ಪ್ರತಿದಿನ ಬೀಚ್ ಅನ್ನು ಸ್ವಚ್ಛಗೊಳಿಸಲು ಸೂಚಿಸಲಾಗಿದೆ. ಅಗತ್ಯ ಬಿದ್ದರೆ ಜಿಲ್ಲೆಯ ಗೋಕರ್ಣ ಮತ್ತು ಮುರುಡೇಶ್ವರ ಕಡಲತೀರದ ಸ್ವಚ್ಛತೆ ನಡೆಸಲಾಗುವುದು ಎಂದು ಕಾರವಾರ ಜಿಲ್ಲಾಧಿಕಾರಿ ಗಂಗೂಬಾಯಿ ಮಾನ್ಕರ್ ತಿಳಿಸಿದರು. ಕಡಲನಗರಿ ಕಾರವಾರದ ರವೀಂದ್ರನಾಥ್ ಟ್ಯಾಗೋರ್ ಕಡಲ ತೀರದಲ್ಲಿ ಕಳೆದ ಹಲವು ತಿಂಗಳಿನಿಂದ ಬೀಚ್ನಲ್ಲಿ ಸ್ವಚ್ಛತೆ ಇಲ್ಲದೆ ಸಾರ್ವಜನಿಕರ ಟೀಕೆಗೆ ಗುರಿಯಾಗಿತ್ತು. ಜಿಲ್ಲಾಡಳಿತ ಖರೀದಿಸಿದ್ದ ಕಡಲ ತೀರ ಸ್ವಚ್ಛತಾ ಯಂತ್ರ ಹಾಳಾದ ಕಾರಣ ಸ್ವಚ್ಛತಾ ಕಾರ್ಯ ನಡೀತಾ ಇರಲಿಲ್ಲ. ಇದೀಗ ಪುಣೆಯಿಂದ ಎಂಜಿನಿಯರ್ ಕರೆತಂದು ಇದಕ್ಕಾಗಿ ಎರಡು ಲಕ್ಷ ವೆಚ್ಚ ಮಾಡಿ ಬೀಚ್ ಟೆಕ್ ಎಂಬ ಯಂತ್ರವನ್ನು ದುರಸ್ತಿಪಡಿಸಲಾಗಿದೆ. ಇನ್ಮುಂದೆ ಪ್ರತಿದಿನ ಬೀಚ್ ಅನ್ನು ಇದೇ ಯಂತ್ರ ಸ್ವಚ್ಛಗೊಳಿಸಲು ಸೂಚಿಸಲಾಗಿದೆ. ಇನ್ನು ಅಗತ್ಯ ಬಿದ್ದರೆ ಜಿಲ್ಲೆಯ ಗೋಕರ್ಣ ಮತ್ತು ಮುರುಡೇಶ್ವರ ಕಡಲ ತೀರದ ಸ್ವಚ್ಛತೆಯನ್ನು ಸಹ ನಡೆಸಲಾಗುವುದು ಎಂದು ಜಿಲ್ಲಾಧಿಕಾರಿಯಾಗಿರುವಂತಹ ಕಾರವಾರದ ಗಂಗೂಬಾಯಿ ಮಾನ್ಕರ್ ತಿಳಿಸಿದ್ದಾರೆ.
ಆ ಯೆಲ್ಲೋ ಕಲರ್ ಸ್ವಲ್ಪ.